ನನಗೆ ತುಂಬ ಖುಷಿ ವಿಷಯ ಏನಂದರೆ, ಸಾಯಿ ಪ್ರಕಾಶ್ ಸರ್ ಜೊತೆ ಸ್ಟೇಜಲ್ಲಿ ಕೂತಿದ್ದೀನಿ, ನಂಗೆ ಅದೇ ತುಂಬ ಖುಷಿ ವಿಷಯ. Thank you so much sir release ಮಾಡಿಕೊಡೋದಕ್ಕೆ. Covid ಟೈಮಲ್ಲಿ ಆ್ಯಕ್ಚುಲಿ ಶುರು ಆಗಿದ್ದಂಥ ಸಿನಿಮಾ, ತುಂಬ ಆಬ್ಸ್ಟಿಕಲ್ಸ್ ಬಂತು, ತುಂಬ ಕಷ್ಟಗಳು ಬಂತು, ಅಪ್ಸ್ ಆ್ಯಂಡ್ ಡೌನ್ಸ್ ಇತ್ತು. ಬಟ್ ಎಲ್ಲನೂ ಕ್ರಾಸ್ ಮಾಡಿಕೊಂಡು ಮಾಡಿರೋವಂಥ ಸಿನಿಮಾ. ಎಲ್ಲರೂ ಹೊಸಬ್ರೆ, ನಾನು ಹೊಸಬ್ಳೆ, because ಇದು ನನಗೆ ಮೊದಲನೇ ಮೂವಿ. ಸೊ ಪ್ಲೀಸ್ ಎಲ್ಲರೂ ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಅಲ್ಲಿ ಬಂದಿರೋ ಪ್ರತಿಯೊಬ್ಬರು media persons, media is like power ಅಂತಲೇ ಹೇಳ್ಬೋದು. ಸೊ ನೀವು ಸಪೋರ್ಟ್ ಮಾಡಿದ್ರೆ ನಮ್ಮ ಟೀಮ್ ಗೆದ್ದಂಗೆ. ಸೊ ಪ್ಲೀಸ್ ನೀವೆಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿ, ಹೊಸ ಟೀಮ್, ಹೊಸಬ್ರು, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.
ನಿಮ್ಮ ಪಾತ್ರದ ಬಗ್ಗೆ ಎರಡು ಮಾತು.
ನನ್ನ ಪಾತ್ರ ಅದರಲ್ಲಿ ತುಂಬ ಬಜಾರಿ ಪಾತ್ರ. ಆ, ಕಷ್ಟ ಏನಾಗಿಲ್ಲ, because ನಾನು ಸ್ವಲ್ಪ ಟಾಮ್ ಬಾಯ್ ಥರನೇ. ಸೊ ತುಂಬ ಕಷ್ಟ ಏನಾಗಿಲ್ಲ, ಈಸಿನೇ ಆಯಿತು. ಖುಷಿಯಿಂದ ಮಾಡಿದ್ದೀನಿ. ಲಿಟ್ರಲಿ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಕೊಂಡು ಓಡಾಡ್ತಿರ್ತೀನಿ, ಹೆಂಗಂದ್ರೆ ಎರ್ರಾ ಬೆರ್ರಿ ಮಾತಾಡ್ಕೊಂಡು ಓಡಾಡ್ತೀನಿ. ಸೊ ಅದಕ್ಕೋಸ್ಕರನೇ ಆ ಸಾಂಗ್ ಮಾಡಿರೋದು ಹೇ ಬಜಾರಿ ಅಂತ. ಸಾಂಗ್ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. ಸೊ ಖುಷಿ ಇದೆ.